ಅವರ ಮನೆ ಮಕ್ಕಳು ಅಬ್ರಾಡಲ್ಲಿ. ನಿಮ್ಗೆ ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮದ ಹೆಸರು ಹೇಳೋದಕ್ಕೆ ಹೋಗಲ್ಲ, ಒಂದು ಕಾರ್ಯಕ್ರಮ ಬರುತ್ತೆ. ಅವ್ರೇನ್ ಮಾಡ್ತಾರೆ, ಆ ನಾಯಕರುಗಳು ಕುಟುಂಬದವ್ರು ಹೋಗಿ ಇಂಟರ್ವ್ಯೂ ಮಾಡ್ತಾರೆ. ಒಬ್ಬೊಬ್ಬ ನಾಯಕರುಗಳು ಮಕ್ಕಳು ಎಲ್ಲಿದ್ದಾರೆ ಅಂದ್ರೆ, ನನ್ನ ಮಗ UK ನಲ್ಲಿದ್ದಾನೆ, ನನ್ನ ಮಗ ಈ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ನಮ್ದು ಇದಿದೆ, ನಮ್ಮ ಕಾರ್ ಇದಿದೆ, ನಮ್ಮ ಬಂಗ್ಲೆ ಹಿಂಗಿದೆ. ಆದ್ರೆ ಜೈಕಾರ, ಈ ಕೂಗರು, ನೆನ್ನೆ ಬಂದಿರೋರು ಎಲ್ಲರೂ ಅಮಾಯಕರಾಗಿ ಇರ್ತಕ್ಕಂಥ ಪರಿಸ್ಥಿತಿ. ಆದ್ರೆ ಮೇಡಮ್, ಒಂದು ಇವತ್ತು ರಾಜ್ಯಕ್ಕೆ ಕೇಂದ್ರದಿಂದ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಇವತ್ತು ರಾಜ್ಯಕ್ಕೆ ಬರಬೇಕಾದಂಥ ತೆರಿಗೆ ಹಣ, ಇವತ್ತು ರಾಜ್ಯಕ್ಕೆ ಬಜೆಟ್ ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಇವತ್ತು ರಾಜ್ಯಕ್ಕೆ GST ಇಂದ ಬರಬೇಕಾಗಿರ್ತಕ್ಕಂಥ ಹಣ, ಇವತ್ತು ರಾಜ್ಯಕ್ಕೆ ಅನೇಕ ಯೋಜನೆಗಳು ನೆನೆಗುದಿಗೆ ಬಿದ್ದಿದ್ದಾವೆ. ಆ ಏನಾದರೂ ಒಂದು ಪ್ರಶ್ನೆ ಮಾಡಿದಾರ? ಅಥವಾ ಒಂದು ವಿರೋಧ ಪಕ್ಷ ಆದಾಗ ಆಳುವ ಸರ್ಕಾರದ ಯಾವ್ದಾದ್ರು ಲೋಪಗಳಿದ್ರೆ ಅದನ್ನೇನಾದ್ರೂ ಇವರು ಗೌರವಪೂರ್ವಕವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರಾ ಮೇಡಮ್? ಇವತ್ತು ಇಲ್ಲಿ ಇದು ಕರಾವಳಿಯಿಂದ ಇವ್ರು ಮೇಲಕ್ಕೆ ಬಂದಿದ್ದಾರೆ. ಇವ್ರೇನು ಅನ್ಕೊಂಡಿದ್ದಾರೆ, ನಾವು ಹಿಂದೂ ಮುಸ್ಲಿಂ ಅಂತ ಮಾಡ್ತಾ ಹೋದ್ರೆ ನಮಗೆ ಓಟ್ ಮೇಲೆ ಓಟ್ ಬೀಳುತ್ತೆ ಅನ್ನುವಂತ ಮಂಪರು ಭ್ರಮೆನಲ್ಲಿದ್ದಾರೆ. ಜನ ಬುದ್ಧಿವಂತರಾಗಿದ್ದಾರೆ. ನೀವು ಎಷ್ಟು ದಿನ ಅಂತ ಇದೇ ವಿಚಾರವನ್ನ ತಗೊಂಡು ಅವರಲ್ಲಿ ಕೋಮು ದ್ವೇಷಗಳನ್ನ ತುಂಬೋದಕ್ಕೆ ಹೋಗ್ತೀರಿ ಅಂತಂದ್ರೆ ನೀವು ಫೇಲ್ ಆಗ್ತಾ ಹೋಗ್ತೀರಾ ಮೇಡಮ್. CT Ravi ಅವರು ಇನ್ನೊಂದು ಮಾತು ಹೇಳಿದ್ರು, ನನ್ನ ದೇಹದೊಳಗಡೆ ಉರಿಗೌಡ ನಂಜೇಗೌಡನ ರಕ್ತ ಇದೆ. ನನಗೆ ನನ್ನ ದೇಹದೊಳಗಡೆ ನಮ್ಮ ಅಪ್ಪ ಅಮ್ಮನ ರಕ್ತ ಇದೆ ಮೇಡಮ್. ಯಾವ ಉರಿಗೌಡ ನಂಜೇಗೌಡ ಯಾರು ಅಂತಾನೆ ಗೊತ್ತಿಲ್ಲ. ಏನೋ ಒಕ್ಕಲಿಗ ಕಮ್ಯುನಿಟಿಲಿ ನಾನು ಹುಟ್ಟಿರೋದ್ರಿಂದ ಯಾರವರು ಅನ್ನೋದೇ ಗೊತ್ತಿಲ್ಲ. ಸ್ವಾಮೀಜಿಯವ್ರು ಕರೆದು ಅವತ್ತೇ ಬೈದಿದ್ದಾರೆ, ಬ್ಯಾಡ್ರಪ್ಪ ನಿಮಗೆ ಇವೆಲ್ಲ ಅನಾವಶ್ಯಕ, ಈ ಕ್ಷೇತ್ರಗಳನ್ನ ಹಾಳು ಮಾಡಕ್ ಹೋಗ್ಬೇಡಿ ಅಂತೆಲ್ಲ ಹೇಳಿದ್ದಾರೆ. ಇವತ್ತು ಮಂಡ್ಯ ಅನ್ನುವಂತಹ ಪ್ರಬುದ್ಧ ಮತದಾರ ಇರ್ತಕ್ಕಂತಹ ಕ್ಷೇತ್ರದಲ್ಲಿ ಕಾಂಗ್ರೆಸ್ 7ಕ್ಕೆ 7 ಗೆಲ್ತು. ನೀವು ಯಾವುದೇ ಅನಾಚಾರಗಳನ್ನ ಮಾಡ್ತಾ ಹೋದ್ರೆ ಪರ್ಸೆಂಟೇಜ್ ಆಫ್ ಓಟು ನಿಮ್ದು ಕಮ್ಮಿ ಆಗ್ತಾನೆ ಇದೆ. ಮತ್ತೆ ಮಾತನಾಡುವಂತ ಮಹಾನ್ ಮೇಧಾವಿಗಳೆಲ್ಲ ಇವತ್ತೇನಾದ್ರು ಈಶ್ವರಪ್ಪನವ್ರು ಏನಾದ್ರು, ಯತ್ನಾಳ್ ಅವರು ಉಚ್ಚಾಟನೆ ಆಗ್ಲಿಲ್ವಾ, ಪ್ರತಾಪ್ ಸಿಂಹ ಟಿಕೆಟೇ ಸಿಕ್ಲಿಲ್ಲ, CT Ravi ಸೋತೋದ್ರಲ್ಲ ನಿಮ್ಮ ಅತಿ. ಆಮೇಲೆ ಪ್ರೀತಮ್ ಗೌಡ ಸಮೇತ ಅವ್ರು ಗೆಲ್ಲುವಂತ ಕ್ಯಾಂಡಿಡೇಟು ಮಾತಿನ ಮೂಲಕವೇ ತಮ್ಮ ಸ್ಥಾನವನ್ನ ಕಳ್ಕೊಂಡ್ರಲ್ಲ. ನೀವು ಎಷ್ಟು ಮಾತಾಡ್ತೀರಾ ಅಷ್ಟು ನಮಗೆ ಹೆಚ್ಚಿನ ಮತಗಳು, ಹೆಚ್ಚಿನ ಸೀಟ್ಗಳು ಮುಂಬರೋದ್ರಿಂದಲೇ ಖಂಡಿತವಾಗ್ಲೂ ನಮಗೆ ಬಂದೇ ಬರುತ್ತೆ ಮೇಡಮ್.
Okay, nice nice.